ಇವತ್ತಿನ ಕಿಚನ್ ಪಂಚಾಯತಿ ಒಳಗೆ ನ್ಯಾಯ ಸಿಗ್ತದಂತ ಅನ್ಕೋತಾ. ಯಾಕಂದ್ರೆ ನಾ ಇವತ್ತು ಮಾತಾಡಕ್ಕೆ ಬಂದಿದ್ದ ರಕ್ಷಿತಾ ಅವ್ರ ಬಗ್ಗೆ. ಅವ್ರಿಗೆ ಏನಾಗಿದೆ ಅಂದ್ರೆ ಇಬ್ಬರು ತೋಲ್ ಅಪೋಸಿಟ್ ಮಾಡ್ತಾರೆ bigg boss ಹೌಸಿನ ಒಳಗೆ. bigg boss ಮನೆಗೆ ಯಾರು ಅಂದ್ರೆ ನಿಮ್ಗೆ ಎಲ್ಲ ಗೊತ್ತಿದೆ, ಅದು jaanvi ashwini gowda ಅಂತ. ಅವರಿಬ್ಬರು ಯಾವ ರೀತಿ ಅಂದ್ರೆ ಸ್ವಲ್ಪ ಹೆಚ್ಚಿಗೆ ಕಾಟ ಅನ್ನೋದು ಕೊಡ್ತಾ ಇದ್ದಾರೆ. ಸೊ ನೀವು ಅಶ್ವಿನಿ jaanvi ಗೌಡ ಅವ್ರದ್ದು ಅಭಿಮಾನಿ ಅದು ಯಾರೇ ಇದ್ರು ಇವಾಗೆ ವಿಡಿಯೋ ಬಿಟ್ಟೋರಿ. ಯಾಕಂದ್ರೆ ನಾ ಇವ್ರ ಬಗ್ಗೆನೇ ಇವ್ರದ್ದು ನಾವು ರಕ್ಷಿತಾ ಅವ್ರಿಗೆ ಚಂದ ಹೇಳಕ್ ಬಂದಿದ್ದೆ. ಇವ್ರಿಬ್ಬರಿಗೆ ಇವ್ರು ತಪ್ಪು ಮಾಡಿಂದ ಹೇಳಕ್ ಹೊಂಟಿದೆ ಈ ವಿಡಿಯೋದಾಗ, ಖಾಲಿ ವಿಡಿಯೋದಾಗ. ಯಾಕಂದ್ರೆ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ಅದ. ಅದು ಏನೋ ಒಂದು ಆಯೋದಿಲ್ಲ bigg boss ಮನೆಗೆ ಎಲ್ಲ ಡೈಲಿ bigg boss ನೋಡ್ತಿರಿ ಗೊತ್ತೇ ಅದ ನಿಮಗೆಲ್ಲ. ಏನಾಗ್ಯದ ಅಂದ್ರೆ bigg boss ಮನೆ ಎಲ್ಲ ದೇವ್ ಬಂದದ ಹಾಂ ಬಂದದ ಅಂತ ಗೆಜ್ಜಿ ಸೌಂಡ್ ಎಲ್ಲ ಮಾಡಿ ಮಾಡಿ ಏನು ಮಾಡ್ರ ಅಂದ್ರೆ ರಕ್ಷಿತನ ಮೇಲೆ ಹಾಕಿ ಸ್ವಲ್ಪ ಆ ಹುಡುಗಿ ಏನು ಮಾಡ್ರ ಅಂದ್ರೆ ಪ್ರೇಗಿಸ್ಯಾರ. ಆ ಹುಡುಗಿ ನೀವೆಲ್ಲ ನೋಡಿರ್ಬೇಕು. ಸೊ ಇವತ್ತು ಏನದಂದ್ರೆ ಅದ್ರ ಬಗ್ಗೆ ಮಾತಾಡ್ರಿ. ಯಾವ ರೀತಿ ಅಂದ್ರೆ bigg boss ಮನೆಗೆ ashwini gowda ಅಂತ jaanvi ಅಂತ ಇಬ್ಬರು ಬಂದಾರ, ರಕ್ಷಿತಾ ಅವ್ರು ಅಂತ ಬಿ ಒಬ್ಬರು. ಇವ್ರು ಏನು ಮಾಡ್ತಾರಂದ್ರೆ ashwini gowda jaanvi ಒಬ್ಬರು ಒಂದಾಗಿ ಈ ರಕ್ಷಿತಾ ಅನ್ನೋರಿಗೆ ಟಾರ್ಗೆಟ್ ಮಾಡ್ಯಾರ. ಈಗ ಏನಾಗ್ತಾ ಇದೆ ಅಂದ್ರೆ ಎಲ್ಲರೂ ಅಲ್ಲತ್ತಾರ ಕಿಚ್ಚನ ಅವರು ಬಂದು ಇವತ್ತು ಪಂಚಾಯತಿ ಒಳಗೆ ನ್ಯಾಯ ಕೊಡ್ಬೇಕಂತ. ಸೊ ಪ್ರೋಮೋ ನೋಡಿ ಗೊತ್ತಾಗ್ಲತ್ತದ, ಪ್ರೋಮೋ ಬಿಟ್ಟರೆ ಈಗ ಆಲ್ರೆಡಿ ಎಲ್ಲರೂ ನೋಡಿರ್ಬೇಕು. ಪ್ರೋಮೋ ನೋಡಿ ಗೊತ್ತಾಗ್ಲತ್ತದ ಕಿಚ್ಚ ಬಾಸ್ ಅವರು ಒಂದು ನ್ಯಾಯ ಚೆನ್ನಾಗೇ ಕೊಡ್ತಾರಂತ ಗೊತ್ತಾಗ್ಲತ್ತದ. ಮತ್ತು ಅಲ್ಲತ್ತಾರ ಅವರೆಲ್ಲ jaanvi ashwini gowda ಏನಲ್ಲತ್ತಾರ ಅಂದ್ರೆ ಮಾಡೋ ಆಟ ಎಲ್ಲ ಅವರೇ ಮಾಡ್ಯಾರ, ಅರ್ಧ ಮೇಲೆ ಅವರೇ ಅವ್ರದ್ದೇ ತಪ್ಪದ, ನೈಂಟಿ ನೈನ್ ಪರ್ಸೆಂಟ್ ಅವ್ರದ್ದೇ ತಪ್ಪದ. ಮತ್ತು ಅವ್ರು ಏನಲ್ಲತ್ತಾರ ಅಂದ್ರೆ ನೀ ಮಾಡ್ತಿದ್ ರಕ್ಷಿತಾ ಒಬ್ಬೊಬ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇರ್ತದೆ, ನೀನು ದೆವ್ವದ ಅಂಜಿಕೆ ಹಾಕ್ಲತ್ತಿದಿ, ಹಿಂಗೆಲ್ಲ ಆದ್ರೆ ಜನ ಹ್ಯಾ ಮಾಡಬೇಕು ಅಂತ ಎಲ್ಲ ಅಲ್ಲತ್ತಾರ. ಬಟ್ ಆ bigg boss ಮನೆ ಒಳಗೆ ಅವರು ಓಸ್ ಹೊತ್ತಿಗೆ ಯಾರ ಎಸ್ ಬಿ ಕಂಟೆಸ್ಟೆಂಟ್ ಅರ ಇಲ್ಲ ಓಸ್ ಮಂದಿಗೆ ಅವರು ಏನು ಮಾಡ್ಬೋದು ಅಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿ ಆಟ ಆಡಿಸ್ಬೋದು. ಬಟ್ ಹೊರಗಿನ ಜನ ಎಲ್ಲ ನೋಡತ್ತಾರೆ ಯಾರು ತಪ್ಪದ ಯಾರ್ದು ಕರೆಕ್ಟ್ ಅದ ಅಂತ. ಹಾಂ, ಯಾಕಂದ್ರೆ ಈ ರೀತಿ ಮಾಡ್ತಾರ. ಸೊ ಆಕಿ ಏನು ಮಾಡ್ತಾಳ ಅಂದ್ರೆ ರಕ್ಷಿತಾ ಅಳ್ಳತ್ತಾಳ್ರಿ, ನಿಮ್ಗೆಲ್ಲ ಗೊತ್ತದ. ಸೊ ಈಗ ಏನಾಗ್ಯದ ಅಂದ್ರೆ ಆಲ್ ಓವರ್ ಕರ್ನಾಟಕ ಅಶ್ವಿನಿಗೆ ಮತ್ತು jaanvi ಓಟ್ ಸಪೋರ್ಟ್ ಮಾಡೋದು, ಬಟ್ ರಕ್ಷಿತಾಗೆ ಎಲ್ಲರೂ ಸಪೋರ್ಟ್ ಮಾಡತ್ತಾರೆ. ಈಗಿನ ಸಿಚುವೇಶನ್ ನೋಡಿದ್ರೆ ಫುಲ್ ಎಲ್ಲ ರಕ್ಷಿತಾ ಸಪೋರ್ಟ್. ಓಟ್ ನೋಡ್ಬೇಕು ನೀವು, ಏಸ್ ಓಟ್ ಬಿದ್ದಾವ ಅಂದ್ರೆ ಎಂಬತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ಓಟ್ ಬಿದ್ದವ್ರಿ ಖಾಲಿ ರಕ್ಷಿತಾ ಅವ್ರು ಈ ವೀಕ್ ಓಟ್ ಅದ. ಇದು ಖಾಲಿ ವೋಟಿಂಗ್ ಲಿಸ್ಟ್ ನೋಡಿದ್ರೆ ಎಂಬತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ಬಂದವ. ನನಗೆ ಗೊತ್ತಾಗ್ಯದ, ನಾ ಹೇಳತ್ತಿದ್ದ ರಿಯಲ್ ಓಟ್ ಅವ. ಸೊ ಹೇಳಕ್ಕೆ ಏನದಂದ್ರೆ ಎಲ್ಲರಿಗೂ ಒಂದು ಇದು ಹೇಳಕ್ ಬಂದಿದೆ ರಿಯಾಲಿಟಿ. ಇವ್ರು ಏನು ರಾರ ಅದು ಇದು ಅಂತ ಕತಿ ಹೇಳತ್ತಾರಿಲ್ಲ, ರಾತ್ರಿ ಗೆಜ್ಜೆ ಸೌಂಡ್ ಮಾಡಿ ಇವ್ರ ಮೇಲೆ ಹಾಕಿ ಅವ್ರು ಇನ್ನೋಸೆಂಟ್ ಅದ ಪ್ಲೇಮಾಂಗ್ ಕೊಡಿ ಹಂಗ ಹಿಂಗ ಮಾಡ್ತಾರೆ jaanvi ಆ್ಯಂಡ್ ashwini gowda ಅವರು. ಸೊ ಅವ್ರಿಗೆ ಇವತ್ತು ಕಿಚ್ಚರ್ ಪಂಚಾಯತಿ ಒಳಗೆ ನ್ಯಾಯ ಸಿಗ್ಬೇಕು ಅನ್ನೋದೇ ಹೇಳಕ್ ಬಂದಿದೆ. ಸೊ ಹಿಂಗೆಲ್ಲ ಮಾಡೋದು ತಪ್ಪದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರು ಭೀ ಹಿಂಗೆ ಮಾಡಬಾರ್ದು. bigg boss ಮನೆ ಬಂದಿದ್ಮೇಲೆ ಎಲ್ಲರಿಗೂ ಅಷ್ಟೇ, bigg boss ಅಂದಿದ್ಮೇಲೆ ಎಲ್ಲರೂ ಆಟ ಆಡಕ್ಕೆ ಬರ್ತಾರೆ. ಸೊ ಇವರು ಏನು ಮಾಡ್ತಾರೆ ಅಂದ್ರೆ ಹಿಂಗೆ ಮಾಡಿದ್ರೆ ನನಗಿನ್ನ ಕರ್ನಾಟಕ ಜನ ಹೆಚ್ಚಿಗೆ ನಮಗೆ ಓಟ್ ಕೊಟ್ಟು ತೋಲ್ ದಿನ ಉಳಿಸ್ತಾರೇನೋ, ನಾ ಹೆಚ್ಚಿಗೆ ಪಾಪ್ಯುಲಾರಿಟಿ ಆಗುತ್ತೆ ಏನೋ ಅಂತ ಇವ್ರಿಬ್ಬರು ಈ ಇಮೇಜ್ ತಲೆ ಈ ಥಾಟ್ಸ್ ಇಟ್ಕೊಂಡು ಈ ರೀತಿ ಮಾಡತ್ತಾರೆ. ನನಗೆ ಗೊತ್ತಾಗ್ಯದ ಅವಾಗ. ಬಟ್ ಈ ಕರ್ನಾಟಕ ಜನ ಎಲ್ಲ ಇವ್ರಿಗೆ ಒಂದು ಭೀ ಓಟ್ ಹಾಕಲ್ಲ ಹೊಂಟ್ರ, ಯಾರು ಭೀ ಯಾರು ಭೀ ಹಾಕ್ಲತ್ತಾರ ಇಲ್ಲ, ಈ ರಕ್ಷಿತಾ ಅವರಿಗೆ ಓಟ್ ಹಾಕ್ಲತ್ತಾರ.
ಬಿಗ್ ಬಾಸ್ದಾಗ ನೋಡ್ಬೇಕಂದ್ರೆ ಎಲ್ಲರೂ ಇವ್ರ ಪರವಾಗಿ ನಿಂತಾರೆ. ಇವ್ರು ಏನಿಲ್ಲ, jaanvi ashwini gowda ಏನದ ಅಂದ್ರೆ ಇವ್ರು ಮನೆಗೆ ಹೋಗೋದೇ ಅದ ಈ ಖಾಲಿ. ಸೊ ಇವತ್ತಿನ ಪ್ರೋಮೋ ಬಿಡುಗಡೆ ಆಗ್ಯದ. ಪ್ರೋಮೋ ನೋಡ್ದ ಪೂರಾ ಇನ್ಸ್ಟಾಗ್ರಾಮ್ದಾಗ ಏನಾಗ್ಯದ ಅಂದ್ರೆ ಎಲ್ಲ ರಕ್ಷಿತಾ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ಅದ್ರೊಳಗೆ ನಮ್ಮ ಗಿಲ್ಲಿ ಅವರು, ಗಿಲ್ಲಿ ಅವ್ರಿಗೆ ಪೂರಾ ಇದಮ್ bigg boss ಟ್ರೋಫಿ ಅವ್ರು ಇಲ್ದ್ರ ಮಲ್ಲಮ್ಮ ಅವ್ರು ಇಬ್ಬರೇ ಒಯ್ತಾರೆ. ಅವ್ರಿಗೆ ಬಿಟ್ಟು ಯಾರೂ ಒಯ್ಯಪ್ಲೇ ಇಲ್ಲ. ಯಾಕಂದ್ರೆ ಹೋದ ಸಲ ಹನುಮಂತ ಅವ್ರು ಬಂದಿರು, ಅವ್ರು ಒಯ್ದರು. ಮತ್ತು ಇವ್ರು ಬಂದ್ರೆ ಇವರೇ ಒಯ್ತಾರೆ. ಯಾಕಂದ್ರೆ ಅವ್ರು ಹಂಗಾರ್ರಿ. ನೀವು ಅವ್ರಿಗೆ ಕಾಮಿಡಿಯನ್ ಭೀ ತಿಳ್ಕೊಬೋದು, ರೋಸ್ಟರ್ ಭೀ ಅಂತ ತಿಳ್ಕೊಬೋದು. ಯಾಕಂದ್ರೆ ನೀವು ಇನ್ಸ್ಟಾಗ್ರಾಮ್ ಅದು ನೋಡ್ತೀರ ಅಂದ್ರೆ ನಿಮಗೆ ಗೊತ್ತಾಯ್ತದೆ ಗಿಲ್ಲಿ ಅವ್ರು ಏನಾರ ಅದ. ರೋಸ್ಟರ್ ಭೀ ಅರ ಅವರು, ಕಾಮಿಡಿಯನ್ ಭೀ ಅರ. ಮೊನ್ನೆ ಒಂದು ನ್ಯೂಸಿನ ನಡ್ದಿತ್ತಿಲ್ಲ ಅದು bigg boss ಮನ್ಯಾಗ. ಸೊ ಅದ್ರ ಒಳಗೆ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಸೊ bigg boss ಅವ್ರು ಇದಮ್ ಯಾನ್ B Gilli bigg boss trophy Gilli ಒಯ್ತಾನ ಅಂತ ಹೇಳ್ತೇವೆ. ಮತ್ತು ಅದಕ್ಕಿಂತ ಮುಂಚೆ ಏನದ ಅಂದ್ರೆ ಇದೇ ಮಾತಾಡಕ್ಕೆ ನಾ ಬಂದಿದ. ಇವ್ರು ಏನು ಇಬ್ಬರು ಮಾಡತ್ತಾರಿಲ್ಲ. ಇವತ್ತು ಈ ಪಂಚಾಯತಿ ಒಳಗೆ ನ್ಯಾಯ ಆಗಬೇಕು. ನ್ಯಾಯ ಆಗಲ್ಲ ಹೋದ್ರೆ ಎಷ್ಟು ಭೀ ಕರ್ನಾಟಕ ಜನ ಅದ ಇಲ್ಲ, ಆ ಜನ ಇವತ್ತಿನ bigg boss ಇವತ್ತಿನ ಹಿಡ್ದು ನೋಡೋದು ಸ್ಟಾಪ್ ಮಾಡ್ತದೆ ಅಂತ ನಾ ಹೇಳತ್ತಿಲ್ಲ. ಪೂರಾ ಜನ ಹೇಳತ್ತದ. ಇನ್ಸ್ಟಾಗ್ರಾಮ್ ತುಂಬ ಇನ್ಸ್ಟಾಗ್ರಾಮ್ ಜಾಮ್ ಮಾಡಾಕ್ಯದ. ಇವತ್ತು ನ್ಯಾಯ ಸಿಗಲ್ಲೋಯ್ತು ರಕ್ಷಿತಾ ಗೌಡ ಅವರಿಗೆ. ಪೂರಾ ಏನದಂದ್ರೆ bigg boss ನೋಡೋದೇ ಬಿಡೋರ ಸ್ವಲ್ಪ ಅಭಿಮಾನಿಗಳು ಅಂಥವ್ರು ಭೀ ಯಾರ. ಸೊ ಇವತ್ತಿನ ನೋಡ್ರಿ, ಕಾದ್ ನೋಡ್ರಿ ಇವತ್ತು ಏನಾಯ್ತದ ಅಂತ. ಇವತ್ತು ಕಿಚ್ಚ ಅವ್ರದ್ದು ಬತ್ ರಾತ್ರಿ ಎಂಟು ಗಂಟೆಗೆ. ಸೊ ನೋಡ್ರಿ ಅವಾಗ ಯಾರ್ದು ಗೆಲುವು ಯಾರ್ದು ಅದು ಏನೂ ಇರ್ತದಿಲ್ರಿ. ಗೆಲುವು ಆಯ್ತಿಲ್ಕೆ ಇನ್ನೊಂದು ಏನೋ ಬರ್ತದ, ಯಾರ್ಯಾರ್ದು ಆಯ್ತದ ಅಂತ ಇವತ್ತಿನ ವೀಡಿಯೋದಾಗ ಪೂರಾ ನೋಡ್ರಿ. ಇವತ್ತಿನ ವೀಡಿಯೋ ಇಷ್ಟೇ ಅದ ರೀ. ಹೇಳಕ್ ಬಂದಿದ್ದ ತೋಲ್ ಇದ್ರಲ್ಲಿನ ವೀಡಿಯೋ ಮಾಡಿದೀವಿ ಅಟ್ಟೆದ Roar Kannadiga ಚಾನಲ್ದಾಗ. ನೀವು ಇನ್ನೂ ನಮ್ಮ ಚಾನಲಿ Roar Kannadiga ಚಾನಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಟ್ಕೊರಿ. ಹಿಂಗೆ ಸ್ವಲ್ಪ ಯೂನಿಕ್ ಕಂಟೆಂಟ್ ಬರ್ತಾವೆ, bigg boss ಬಗ್ಗೆ ಬರ್ತಾವೆ, ಟ್ರೆಂಡಿಂಗ್ ಅಪ್ಡೇಟ್ ಬರ್ತಾವೆ, ಸ್ವಲ್ಪ ಯೂನಿಕ್ ಕಂಟೆಂಟ್ ಕೊಡ್ಲಕ್ಕೆ ಟ್ರೈ ಮಾಡ್ತಾ ಅವಾಗ ಅವಾಗ ವ್ಲಾಗ್ ಬರ್ತಾವೆ, ಎಲ್ಲ ಬರ್ತಾವೆ ಅಂತ ಹೇಳ್ತಾ ಸಿಗ್ತಾ ಮತ್ತೊಂದು ವೀಡಿಯೋದಾಗ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಅಲ್ಲಿ ತನಕ ಎಲ್ಲರೂ ಚಂದಿರಿ.